ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನೋಡಿ, ಒಂದು ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆ ಅಂತ ಇದೆ. ಇವ್ರದ್ದು ಎಲ್ಲ ರೀತಿಯಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಸಸಿ ನೆಡುವಂಥ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದೆ. ಬೆಂಗಳೂರಿನ ಕೋಣನಕುಂಟೆಯಿಂದ ಹಿಡಿದು ವಿವಿಧೆಡೆ ಹಾಸನ ಆಗಿರ್ಬೋದು, ಕಡೂರು ಆಗಿರ್ಬೋದು, ಮತ್ತೊಂದು ಮಗದೊಂದು ಅರಸೀಕೆರೆ ಆಗಿರ್ಬೋದು, ಹೀಗೆ ಎಲ್ಲ ಕಡೆಯೂ ತಮ್ಮ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಾ ಬಂದಿದೆ. ಇದೀಗ ಕಡೂರಿನ ಫೋರ್ಸ್ ಸಂಸ್ಥೆಯ ವತಿಯಿಂದ ಸಂಸ್ಥೆಯ ರೂವಾರಿಗಳಾದ ಶ್ರೀಯುತ ಅಜಯ್ ಸಿಂಗ್ ರವರ ನೇತೃತ್ವದಲ್ಲಿ ಸಂಸ್ಥೆಯ ಮುಖಂಡರು, ಕಾರ್ಯಕರ್ತರೊಡಗೂಡಿ ಕಡೂರಿನ ಪಂಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಂತಿನಿಕೇತನ ಸೆಂಟ್ರಲ್ ಶಾಲೆಯ ಶಿಕ್ಷಕರೊಡಗೂಡಿ ಅಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಡಗೂಡಿ ಅರಸೀಕೆರೆಯ ಜಾಜೂರು ಗ್ರಾಮದ ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಎಂಬ ಉದ್ಯಾನವನದಲ್ಲಿ ಪರಿಸರ ಪ್ರೇಮಿ ತುಳಸಿಗೌಡರ ಸವಿನೆನಪಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಡೆಸಿದರು. ಹಾಗೆಯೇ ತುಳಸಿಗೌಡರ ಪ್ರಕೃತಿದತ್ತ ಹಿರಿಮೆ ಹಾಗೂ ಗರಿಮೆ ಪರಿಸರ ಪ್ರೇಮಿಯರೊಡಗೂಡಿ ಪರಿಸರ ಪ್ರೇಮಿ ಆದಂಥ ತುಳಸಿಗೌಡರ ಭಾವಚಿತ್ರವನ್ನು ಅನಾವರಣಗೊಳಿಸಿದರು. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಸುತ್ತಾ ಬಂದಿರುವ ಈ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆ ಏನಿದೆ, ಈ ಸಂಸ್ಥೆ ಎಲ್ಲ ನಿಟ್ಟಿನಲ್ಲೂ ಎಲ್ಲ ರೀತಿಯಲ್ಲೂ ತಮ್ಮ ಕಾರ್ಯಕ್ರಮಗಳನ್ನ ಇದೇ ರೀತಿ ಮುಂದುವರಿಸ್ತಾ ಬರಲಿ, ಪ್ರಕೃತಿಯನ್ನು ಉಳಿಸಲಿ, ಬೆಳೆಸಲಿ ಅಂತ ಹೇಳ್ತಾ, ನೋಡಿ, ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ, ಈ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆ ಕೇವಲ ಸಸಿ ನೆಡೋದು ಅಥವಾ ಭಾವಚಿತ್ರವನ್ನು ಅನಾವರಣಗೊಳಿಸೋದು ಇಷ್ಟಕ್ಕೆ ಸೀಮಿತವಾಗಿಲ್ಲ. ಇದರೊಟ್ಟಿಗೆ ಸಸಿ ನೆಟ್ಟಂಥ ಸಸಿಗಳನ್ನ ಯಾವ ರೀತಿ ಪೋಷಣೆ ಮಾಡಬೇಕು, ಎಷ್ಟು ವರ್ಷಗಳ ಕಾಲ ಪೋಷಣೆ ಮಾಡಬೇಕು, ಅದನ್ನು ಒಂದು ಕ್ರಿಯಾ ಚಟುವಟಿಕೆಗಳನ್ನು ಅಲ್ಲಿನ ಮುಖಂಡರು ಮತ್ತು ನೇತೃತ್ವ ಕಾರ್ಯಕರ್ತರನ್ನು ಒಟ್ಟುಗೂಡಿಸಿ ಅದರ ಜವಾಬ್ದಾರಿಯನ್ನು ಅವ್ರು ವಹಿಸಿ ಕಾಲ ಕಾಲಕ್ಕೆ ಇವರು ಕೂಡ ವೀಕ್ಷಣೆ ಮಾಡುವಂಥದ್ದು ವಿಶೇಷ. ಹಾಗೆ ಈ ರೀತಿ ಮಾಡೋದ್ರಿಂದ ಸಸಿಗಳು ಒಂದು ಮರವಾಗಿ ಹೆಮ್ಮರವಾಗಿ ಬೆಳೆಯುವಂಥ ಒಂದು ಎಲ್ಲ ಒಂದು ಸಾಧ್ಯತೆ ಇದ್ದು, ಇದರೊಟ್ಟಿಗೆ ಪರಿಸರವನ್ನು ಉಳಿಸುವಂಥ ಕಾರ್ಯದಲ್ಲಿ 100% 90% ಭಾಗ ಅಳವಡಿಸ್ಕೊಂಡಂಗಾಗುತ್ತೆ. ಇಂತಹ ಕಾರ್ಯಕ್ರಮಗಳು ನೂರಾರು ನಡೆಯಲಿ, ಸಾವಿರಾರು ನಡೆಯಲಿ, ಈ ಸಂಸ್ಥೆಯ ಹೆಸರು ರಾರಾಜಿಸಲಿ. ಹಾಗೆಯೇ ಅಜಯ್ ಸಿಂಗ್ರಂಥ ನಾಯಕರೊಡಗೂಡಿ ಹಾಗೆಯೇ ಇನ್ನುಳಿದಂಥ ಮುಖಂಡರುಗಳು ಹಾಗೂ ಮುಖಂಡರು, ಕಾರ್ಯಕರ್ತರು, ಸಹಪಾಠಿಗಳು ಎಲ್ಲರೂ ಸೇರಿ ಇಂತಹ ಕಾರ್ಯಕ್ರಮಗಳನ್ನು ಉಜ್ವಲಗೊಳಿಸಲಿ, ಪ್ರಕಾಶಮಾನಗೊಳಿಸಲಿ, ಉತ್ತುಂಗಕ್ಕೇರಲಿ ಅಂತ ಹಾರೈಸ್ತಾ ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ ವತಿಯಿಂದ ನಾವು ಕೂಡ ಈ ಒಂದು ಸಂಸ್ಥೆಗೆ ಎಷ್ಟು ಬೇಕಾದ್ರೂ ಯಾವ ರೀತಿ ಬೇಕಾದರೂ ಕೈ ಜೋಡಿಸ್ತೀವಿ. ನಾವು ಕೂಡ ಪರಿಸರ ಪ್ರೇಮಿಗಳೊಟ್ಟಿಗೆ ಸೇರ್ತೀವಿ, ಬೆರಿತೀವಿ, ಇಂಥ ಸಂಸ್ಥೆಗಳನ್ನ ಬೆಳೆಸ್ತೀವಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಶುಭ ಸಂಜೆ. ಎಲ್ರಿಗೂ ಒಳ್ಳೆಯದಾಗಲಿ. ಪ್ರಕೃತಿನ ಉಳಿಸುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಭಾಗವಹಿಸಿ ಅಂತ ಹೇಳ್ತಾ, ನೀವು ಸಾಧ್ಯವಾದರೆ ಅಲ್ಲಲ್ಲಿ ಒಂದೊಂದು ಸಸಿಗಳನ್ನ ನೆಡಿ. ಪ್ರಕೃತಿ ಮಾತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಜವಾಬ್ದಾರಿ ಇದೆ. ಕೇವಲ ಸಂಘ ಸಂಸ್ಥೆಗಳು, NGO ಸಂಸ್ಥೆಗಳು ಮಾತ್ರವಲ್ಲದೆ ಎಲ್ಲ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಇದಾಗಿದ್ದು, ಇಂಥ ಕಾರ್ಯಕ್ರಮಗಳು ನೂರಾರು ನಡೀಬೇಕು, ನಿರಂತರವಾಗಿರಬೇಕು ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಶುಭೋದಯ.